ನಮಸ್ತೆ, ಪುನೀತ್ ಕೆರೆಹಳ್ಳಿ. ಎಲ್ರಿಗೂ ಅನ್ಕೋಬೋದು ಇದೇನು ಪುನೀತ್ ಕೆರೆಹಳ್ಳಿನ ಕರೆಸಿದ್ದಾರೆ ಅಂತ. ನಾವು 8 ವರ್ಷ ಚಿತ್ರರಂಗದಲ್ಲೇ ಮಣ್ಣೊತ್ತಿದ್ದೀವಿ. ಮೇಲೆ ರಂಗಭೂಮಿಯಲ್ಲಿ 8 ವರ್ಷಗಳ ಕಾಲ ಇದೇ ರಂಗಭೂಮಿಯಲ್ಲಿ ಕೆಲಸ ಮಾಡಿದ್ದೀವಿ. ಹಾಗಾಗಿ ಚಿತ್ರರಂಗದ ಸ್ನೇಹ ನನಗೆ ಭಾಳ, ಅದು ಬಿಟ್ಟು ಬೇರೆ ಇನ್ಯಾವ ಉದ್ದೇಶವೂ ಅಲ್ಲ. ಕರಬೇಟೆ ಚಿತ್ರ ನಿಜಕ್ಕೂ ಅತ್ಯುತ್ತಮವಾಗಿದೆ. ನಿಜವಾಗ್ಲೂ ಆ ಸೊಗಡು, ನಾನು ಮೂಲತಃ ಶಿವಮೊಗ್ಗದಲ್ಲಿ ಅನೇಕ ವರ್ಷಗಳ ಕಾಲ ಅಲ್ಲಿ ಇದ್ದಿದ್ದರಿಂದ, ಸಂಘಟನಾತ್ಮಕವಾಗಿ ಅಲ್ಲಿದ್ದರಿಂದ, ಅಲ್ಲಿದ್ದಂಥ ಇಂಚಿಂಚೂ ಕೂಡ ಅಂದರೆ ಮನೆ ಮನೆಯಲ್ಲಿರ್ತಕ್ಕಂಥ ಹಳ್ಳಿ ಸೊಗಡನ್ನು ಯಥಾವತ್ತಾಗಿ ತಂದಿಟ್ಟಿದ್ದಾರೆ. ಯಾವುದೇ ಕಂಟೆಂಟನ್ನು ಕ್ರಿಯೇಟ್ ಮಾಡೋಕ್ಕೆ ಹೋಗಿಲ್ಲ, ತುಂಬ ಅದ್ಭುತವಾಗಿ ಬಂದಿದೆ. ಜಯಶಂಕರ್ ಅವರು ನನ್ನ ಆತ್ಮೀಯರು, ಹಾಗೆ ಗೌರಿಶಂಕರ್ ಅವರು ನಿಜಕ್ಕೂ ಭಾಳ ಅದ್ಭುತವಾಗಿದೆ. ಪ್ರತಿಯೊಬ್ಬ ಕನ್ನಡಿಗನೂ ಕೂಡ ನೋಡಬೇಕಾದಂಥ ಮತ್ತು ನೋಡಲೇಬೇಕಾದಂಥ ಸಿನಿಮಾ. ನೀವು ಎಲ್ಲರೂ ಕೂಡ ನೋಡಿದ್ದೀರಾ, ಅದ್ಭುತವಾದಂಥ ಸಿನಿಮಾ. ನಿಜಕ್ಕೂ ಆ ಸಿನಿಮಾದಲ್ಲಿ ಕೆಲವು ಕಂಟೆಂಟ್ಗಳು ಬಂದು ಹೋಗ್ತವೆ, ನೋಡಬೇಕು. ಕೊನೆಯಲ್ಲಂತೂ ನಾನಂತೂ ಕಣ್ಣೀರು ಹಾಕಿದ್ದೀನಿ. ಕೊನೆಯ ಆ ಒಂದು ನಿಮಿಷ ನಾನು ಕೂಡಲೇ ಏನಾದ್ರು ಕರ್ಕೊಬಂದು ನಿಲ್ಲಿಸಿ ಬೈಟ್ ಕೊಡಿ ಅಂದಿದ್ರೆ ಖಂಡಿತವಾಗಿಯೂ ಕೊಡೋಕ್ಕಾಗ್ತಿರ್ಲಿಲ್ಲ. ಈ ಏನು ನಾನು ಈಗ ಕೊಡ್ತಾ ಇದ್ದೀನಿ ಎಕ್ಸ್ಪ್ರೆಷನ್, ಈ ಎಕ್ಸ್ಪ್ರೆಷನ್ನಲ್ಲಿ ನಿಜವಾಗಿಯೂ ಈ ಮೂವಿಗೆ ನಾನು ಬೈಟ್ ಕೊಡೋಕ್ಕಾಗ್ತಿರ್ಲಿಲ್ಲ. ಅಲ್ಲಿ ಎಲ್ಲರ ಜೊತೆ ಮಾತಾಡ್ಕೊಂಡು ಬಂದಿದ್ದರಿಂದ ನಾನು ಈಗ ಇಷ್ಟು ಸ್ವಲ್ಪ ಸಂತೋಷವಾಗಿ ಕೊಡ್ಬೋದು. ಕೊನೆಯ ಆ ಕ್ಷಣಗಳು ನಿಜವಾಗಿಯೂ ಯಾವುದೇ ರೀತಿ ಇಂಥ ಮಾತುಗಳನ್ನು ಮಾತಾಡಬಾರ್ದು, ಈಗ ಹೇಳ್ಬಾರ್ದು ಅನ್ನೋದನ್ನು ಎಲ್ಲೂ ಹೇಳಲಿಲ್ಲ. ಆದರೆ ಚಿತ್ರವನ್ನು ನೋಡ್ತಾ ಇರೋನಿಗೆ ನಾನು ಯಾವ ಶಬ್ದಗಳನ್ನು ಬಳಸಬಾರ್ದು ಜಗತ್ತಿನಲ್ಲಿ ಅನ್ನೋದನ್ನು ನಿಜವಾಗ್ಲೂ ಸಿನಿಮಾದಲ್ಲಿ ತೋರಿಸಿದ್ದಾರೆ. ಯಾವ ಹೆಣ್ಮಗಿಗಾಗಲಿ, ಯಾವುದೇ ಹೆಣ್ಮಕ್ಳಿಗಾಗಲಿ ಯಾವ ಶಬ್ದಗಳನ್ನು ಬಳಸಬಾರ್ದು ಮತ್ತು ನಾವು ಯಾವ ರೀತಿ ನಡ್ಕೋಬೇಕು ಅನ್ನೋದನ್ನು ತುಂಬ ಚೆನ್ನಾಗಿ ಒಂದು ಸಾಮಾಜಿಕ ಕಳಕಳಿಯೂ ಕೂಡ ಇದರೊಳಗೆ ತುಂಬಿದೆ. ಬಟ್ ಆ ಕಂಟೆಂಟನ್ನು ಅವ್ರು ಕೊಡೋ ಪ್ರಯತ್ನವನ್ನೇ ಮಾಡಿಲ್ಲ. ಆದರೆ ಆ ಎಲ್ಲ ಕಂಟೆಂಟ್ಗಳು ಚಿತ್ರದಲ್ಲಿ ಬಂದಿದೆ. ನಿಜಕ್ಕೂ ಇದಕ್ಕೆ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಇಬ್ಬರಿಗೂ ಸಲ್ಲಿಸ್ತೀನಿ. ಹಾಗೆ ನೀವು ಕೂಡ ತುಂಬ ಚೆನ್ನಾಗಿ ಅಭಿನಯ ಮಾಡಿದ್ದೀರಾ. ನೀವು ಬೆಂಗಳೂರಿನವರು ಮೂಲತಃ ಅಂತ ಗೊತ್ತಾಯಿತು, ಆದರೆ ಇವ್ರು ನಿಜವಾಗ್ಲೂ ಶಿವಮೊಗ್ಗದವರೇ ಅನ್ಕೋಬೇಕು, ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. BGM ಆಗಲಿ ಮತ್ತು ತುಂಬ ಚೆನ್ನಾಗಿ ಸಿನಿಮಾವನ್ನು ನಿರ್ದೇಶಕರು ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ತುಂಬ ಹೃದಯ ಧನ್ಯವಾದಗಳು ನಿಮ್ಮೆಲ್ಲರಿಗೂ ಕೂಡ. ನೀವು ನಿಮ್ಮ ಬೆಂಬಲವನ್ನು ಸಂಪೂರ್ಣವಾಗಿ ಸಿನಿಮಾ ಕೊಡಿ, ಖಂಡಿತವಾಗಿಯೂ ಸಿನಿಮಾ ಗೆಲ್ಲುತ್ತೆ. 100 ಡೇಸ್ ಅಂತೂ 100ಕ್ಕೆ 100 ಪಕ್ಕ.